ಸ್ನೇಹಿತರೆ, ನಾಳೆ ಮಾರ್ಚ್ 14ನೇ ತಾರೀಕು ಶುಕ್ರವಾರದ ದಿನ ಪರಮ ಪವಿತ್ರವಾದಂತಹ ದಿನ. ಈ ದಿನ ಹೋಳಿ ಹುಣ್ಣಿಮೆ ಇದೆ. ಈ ಪಾಲ್ಗುಣ ಪೌರ್ಣಮಿಯ ದಿನ ಮಹಾಲಕ್ಷ್ಮಿ ಜನನ ಕೂಡ ಆಯಿತು. ಸಮುದ್ರ ಮಂಥನದ ಸಂದರ್ಭದಲ್ಲಿ ಲಕ್ಷ್ಮೀದೇವಿ ಜನನವಾಗಿದ್ದು ಈ ಪಾಲ್ಗುಣ ಪೌರ್ಣಮಿಯ ದಿನನೇ, ಹೋಳಿ ಹುಣ್ಣಿಮೆ ದಿನನೇ. ಹಾಗಾಗಿ ಈ ದಿನ ಅತ್ಯಂತ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಹೋಳಿ ಹುಣ್ಣಿಮೆ ದಿನ ಮಾರ್ವಾಡಿಗಳು ಈ ಎರಡೂ ವಸ್ತುಗಳನ್ನು ತಪ್ಪದೆ ಅವರ ಮನೆಗೆ ಕೊಂಡು ತರ್ತಾರೆ ಸ್ನೇಹಿತರೆ. ಮಾರ್ವಾಡಿಗಳು ಈ ಎರಡು ವಸ್ತುಗಳನ್ನು ತಂದು ರಹಸ್ಯವಾಗಿ ಪೂಜಿಸ್ತಾರೆ. ರಹಸ್ಯವಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ, ಅಂದರೆ 5:45ರಿಂದ 6:15 ಒಳಗಡೆ, 6:15ರ ಒಳಗಡೆ ಈ ವಸ್ತುಗಳನ್ನು ಇಟ್ಟು ರಹಸ್ಯವಾಗಿ ಪೂಜಿಸೋದ್ರಿಂದನೇ ಅವರ ಮನೆಯಲ್ಲಿ ಧನ ಕನಕ ರಾಶಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಈ ಒಂದು ಸೀಕ್ರೆಟ್ ಎರಡು ವಸ್ತುಗಳನ್ನು ತಂದು ನೀವು ರಹಸ್ಯವಾಗಿ ಈ ದಿನ ಪೂಜಿಸಿದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಪಟ್ಟವೇರಿ ಕುಳಿತುಕೋತಾಳೆ, ಧನ ಕನಕ ರಾಶಿಯನ್ನ ಸುರಿಸ್ತಾಳೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನ ಕರುಣಿಸ್ತಾಳೆ, ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡ್ತಾಳೆ, ಮುಟ್ಟಿದ್ದೆಲ್ಲವನ್ನ ಬಂಗಾರವಾಗಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಎರಡು ವಸ್ತುಗಳ ಯಾವುದು, ಯಾವ ಸಮಯದಲ್ಲಿ ಕೊಂಡು ತರಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ದಿನ ಪಾಲ್ಗುಣ ಪೌರ್ಣಮಿ, ಅಂದರೆ ಪಾಲ್ಗುಣ ಮಾಸದ ಪೌರ್ಣಮಿಯ ದಿನ ಸಮುದ್ರ ಮಂಥನದ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯ ಜನನವಾಯಿತು ಅಂತ ನಮಗೆ ಪುರಾಣಗಳ ಪ್ರಕಾರದಲ್ಲಿ ತಿಳಿಸ್ಕೊಡ್ತಾರೆ. ಈ ದಿನ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಬೇಕು, ಲಕ್ಷ್ಮೀ ದೇವಿಯನ್ನ ಒಂದು ರಹಸ್ಯವಾಗಿ ಪೂಜಿಸಬೇಕು ಅಂತಾನೆ ಹೇಳ್ತಾರೆ. ರಹಸ್ಯವಾಗಿ ಆ ತಾಯಿಯನ್ನ ಯಾರೆಲ್ಲ ಪೂಜಿಸ್ತಾರೋ ಅಂಥವರ ಮನೆಯಲ್ಲಿ ಆ ತಾಯಿ ಬಂದು ನೆಲೆಯೂರಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನ ಕರುಣಿಸ್ತಾಳೆ, ಕೋಟ್ಯಾಧೀಶ್ವರರನ್ನಾಗಿ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ವಾಡಿಗಳ ರಹಸ್ಯ ಇದು ಅಂತಾನೆ ಹೇಳಲಾಗುತ್ತೆ. ಮಾರ್ವಾಡಿಗಳು ಈ ರಹಸ್ಯವಾಗಿ ಎರಡು ವಸ್ತುಗಳನ್ನ ತಂದು ಪೂಜಿಸೋದ್ರಿಂದನೇ ಅವರು ತಲತಲಾಂತರದಿಂದ ಕೋಟ್ಯಾಧಿಪತಿಗಳಾಗಿದ್ದಾರೆ. ಅವರಿಗೆ ಬಡತನ ಅನ್ನೋದು ಇರೋದಿಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಲಕ್ಷ್ಮೀ ಜಯಂತಿ ದಿನ ಅಂದರೆ ಪಾಲ್ಗುಣ ಪೌರ್ಣಮಿ ಹೋಳಿ ಹಬ್ಬದ ದಿನ ರಕ್ತಸಿಕ್ತ ಚಂದ್ರಗ್ರಹಣ ಕೂಡ ಇರೋದ್ರಿಂದ ಯಾವ ಸಮಯದಲ್ಲಿ ಈ ವಸ್ತುಗಳನ್ನು ತರಬೇಕು, ಯಾವ ಸಮಯದಲ್ಲಿ ಪೂಜಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ರಕ್ತಸಿಕ್ತ ಚಂದ್ರಗ್ರಹಣ ಬೆಳಗ್ಗೆ 10:40ರಿಂದ ಮಧ್ಯಾಹ್ನ 2 ಗಂಟೆ 15 ನಿಮಿಷದವರೆಗೆ, 18 ನಿಮಿಷದವರೆಗೆ ಇದೆ. ಈ ಒಂದು ಸಮಯ ಏನಿದೆ ನೋಡಿ, ಈ ಸಮಯದಲ್ಲಿ ನೀವು ತರಬೇಡಿ. ಯಾಕಂದರೆ ಭಾರತದಲ್ಲಿ ಈ ಒಂದು ಚಂದ್ರಗ್ರಹಣ ಗೋಚಾರ ಇಲ್ಲ ಅಂದ್ರೂ ಅದರ ಒಂದು ಪರಿಣಾಮಗಳು, ಅದರೊಂದು ಏನಿರುತ್ತೆ, ಅದರ ಒಂದು ದೋಷಗಳು ಖಂಡಿತವಾಗಿಯೂ ಈ ಒಂದು ನಮ್ಮ ಗ್ರಹಗತಿಗಳ ಮೇಲಿರುತ್ತೆ, ಹಾಗೆ ನಮ್ಮ ಭೂಮಿಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ತರಬೇಡಿ. ಯಾವುದೇ ರೀತಿಯ ನಾವು ಈ ಒಂದು ಚಂದ್ರಗ್ರಹಣದ ವಿಧಿವಿಧಾನಗಳೇನಿರುತ್ತೆ, ಸೂತಕಗಳೇನಿರುತ್ತೆ, ಅದನ್ನೆಲ್ಲ ಆಚರಿಸುವಂಥ ಅಗತ್ಯ ಇಲ್ಲ. ಆದರೂ ಕೂಡ ಈ ಸಮಯ ಅನ್ನೋದೇನಿರುತ್ತೆ ನೋಡಿ, ಈ ಸಮಯದಲ್ಲಿ ಗ್ರಹಣ ಹಿಡಿದಿರೋದ್ರಿಂದ ಆ ಸಮಯದಲ್ಲಿ ಖಂಡಿತವಾಗ್ಲೂ ತರಬೇಡಿ. ಇದನ್ನು ನೀವು ತರಬೇಕಾಗಿರೋದು ಮಧ್ಯಾಹ್ನ 2:18 ನಂತರ ತರ್ಬೋದು, ಅಥವಾ 10:40 ಒಳಗಡೆನೆ ನೀವು ಇದನ್ನು ತರ್ಬೋದು ಸ್ನೇಹಿತರೆ. ಈ ಒಂದು 2 ವಸ್ತುಗಳನ್ನು ತಂದ್ಬಿಟ್ಟು ನೀವು ಸರಳವಾಗಿ ರಹಸ್ಯವಾಗಿ ಪೂಜೆ ಮಾಡಿಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಆ ತಾಯಿ ನೆಲೆಯೂರಿ ಪಟ್ಟವೇರಿ ಕುಳಿತುಕೋತಾಳೆ, ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡ್ತಾಳೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು, ಯಾಕಂದ್ರೆ ಇಂತಹ ಅದ್ಭುತವಾದಂತಹ ದಿನ ಇನ್ನೊಂದಿಲ್ಲ. ಈ ದಿನ ಗಜವಿಮಲ ಯೋಗ ಕೂಡ ಇರೋದ್ರಿಂದ, ಈ ದಿನ ಲಕ್ಷ್ಮಿಯನ್ನ ಆರಾಧಿಸೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ. ಈ ದಿನ ಲಕ್ಷ್ಮಿಯ ಅಷ್ಟೋತ್ತರವನ್ನ ಪಠನೆ ಮಾಡೋದ್ರಿಂದ, ಲಕ್ಷ್ಮಿಯ ಮಂತ್ರಗಳನ್ನ ಜಪಿಸೋದ್ರಿಂದ, ಲಕ್ಷ್ಮಿಗೆ ಅರ್ಚನೆಯನ್ನ ಮಾಡೋದ್ರಿಂದ, ಲಕ್ಷ್ಮೀ ದೇವಿಯ ದೇವಾಲಯಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸೋದ್ರಿಂದ ಆ ತಾಯಿ ಸಂತುಷ್ಟಳಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲವನ್ನ ದೂರ ಮಾಡಿ ನಿಮಗೆ ಅದೃಷ್ಟವನ್ನ ತಂದು ಕೊಡ್ತಾಳೆ ಸ್ನೇಹಿತರೆ. ಮಾರ್ವಾಡಿಗಳ ರಹಸ್ಯದ ಗುಟ್ಟು ಯಾವುದಪ್ಪ ಅಂತಂದ್ರೆ, ಮೊದಲನೇದಾಗಿ ಅವ್ರು ತರುವಂತಹ ವಸ್ತು ಅಂದ್ರೆ ಕಸದ ಪೊರಕೆ. ಪ್ಲಾಸ್ಟಿಕ್ ಪೊರಕೆ ಅಂತೂ ಖಂಡಿತ ಅಲ್ಲ ಸ್ನೇಹಿತರೆ, ಕಸದ ಪೊರಕೆಯನ್ನ ತರ್ತಾರೆ. ಒಂದು ಚಿಕ್ಕದಾದಂಥ ಪೊರಕೆ ತಂದು ಅದನ್ನ ಇಟ್ಟು ಅವರು ದಿನನಿತ್ಯ ಪೂಜಿಸ್ತಾರೆ ಸ್ನೇಹಿತರೆ. ಯಾಕಂದ್ರೆ ಪೊರಕೆ ಲಕ್ಷ್ಮೀ ದೇವಿಯ ಸ್ವರೂಪ. ಎಲ್ಲಿ ಈ ಪೊರಕೆಯನ್ನ ಪೂಜಿಸ್ತಾರೋ ಅಲ್ಲಿ ಲಕ್ಷ್ಮೀ ದೇವಿ ನೆಲೆಯೂರ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿನೇ ಪೊರಕೆಯನ್ನ ತುಣಿಬಾರ್ದು, ಪೊರಕೆ ಕಾಲಿಗೆ ತಾಗಬಾರ್ದು, ಪೊರಕೆ ಎಲ್ರ ಕಣ್ಣಿಗೂ ಕಾಣೋ ಥರ ಇಡಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಪೊರಕೆಯನ್ನ ಬಚ್ಚಿಡಬೇಕು. ಹಾಗೆ ಎಲ್ಲಿ ಪೊರಕೆಯನ್ನ ನಾವು ಕಾಣ್ದಂಗೆ ಬಚ್ಚಿಡ್ತೀವೋ, ಈ ರೀತಿ ಬಚ್ಚಿಡೋದ್ರಿಂದ ಅಂತಹ ಮನೆಯಲ್ಲಿ ಯಾವತ್ತೂ ಕೂಡ ದಾರಿದ್ರ್ಯ ಇರೋದಿಲ್ಲ, ಲಕ್ಷ್ಮಿ ಅನುಗ್ರಹ ಆಗುತ್ತೆ ಆ ಮನೆಯಲ್ಲಿ ಅಂತ ಹೇಳ್ತಾರೆ. ಆದರೆ ಈ ದಿನ ಶುಕ್ರವಾರ, ಶುಭ ಶುಕ್ರವಾರ, ಅದ್ಭುತವಾದಂಥ ದಿನ, ಲಕ್ಷ್ಮೀ ಜನನವಾದಂಥ ದಿನ ಶುಕ್ರವಾರದ ದಿನ. ಇಂತಹ ಒಂದು ಅದ್ಭುತ ದಿನ ಮತ್ತೊಂದಿಲ್ಲ. ಈ ದಿನ ಕಸದ ಪೊರ್ಕೆಯನ್ನ ತನ್ನಿ ಸ್ನೇಹಿತರೆ. ಹಾಗೇನೆ 5 ಕವಡೆ, ಸರ್ವಶ್ರೇಷ್ಠವಾದಂಥ ಹಳದಿ ಬಣ್ಣದ ಕವಡೆಯನ್ನ ಈ ದಿನ ತನ್ನಿ. ನಿಮ್ಮ ಮನೆಯಲ್ಲಿ ಕವಡೆಗಳಿದ್ರೂ ಕೂಡ 5 ಬಿಳಿ ಹಳದಿ ಬಣ್ಣದ ಕವಡೆಯನ್ನ ತನ್ನಿ ಸ್ನೇಹಿತರೆ. ಇದೆಲ್ಲ ನಿಮಗೆ ಕವಡೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. 5 ಕವಡೆಯನ್ನ ತಂದು ಆ ಕವಡೆಯನ್ನ ಚೆನ್ನಾಗಿ ತೊಳಿಬೇಕು. ಸ್ವಲ್ಪ ಹಾಲು, ಮೊಸರು, ಜೇನುತುಪ್ಪ, ಹಾಗೆಯೇ ಸ್ವಲ್ಪ ಸಕ್ಕರೆ, ಸ್ವಲ್ಪ ನೀರನ್ನೆಲ್ಲ ಹಾಕಿ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಬೊಟ್ಟುಗಳನ್ನೆಲ್ಲ ಇಟ್ಟು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಅದನ್ನು ಇಡಬೇಕು. ಶುದ್ಧವಾಗಿರೋ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಪುಷ್ಪವನ್ನು ಇಟ್ಟು ಪೂಜಿಸಬೇಕು. ಹಾಗೆ ಈ ಪೊರಕೆ ಮೇಲೂ ಅಷ್ಟೇ ಸ್ನೇಹಿತರೆ, ಒಂದು ಹೂವನ್ನು ಇಟ್ಬಿಟ್ಟು ಇದಕ್ಕೂ ಕೂಡ ಒಂದು ಧೂಪ ದೀಪವನ್ನು ಮಾಡಿ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ ಇದನ್ನು ಪೂಜಿಸಬೇಕು. ಇದನ್ನು ಪೂಜಿಸ್ಬಿಟ್ಟು ಇಡೀ ದಿನ ಹಾಗೇನೆ ರಹಸ್ಯವಾಗಿ ಪೂಜಿಸಿ ರಾತ್ರಿ 12 ಗಂಟೆ ಸಮಯದಲ್ಲೂ ಕೂಡ ಮತ್ತೊಮ್ಮೆ ಇದಕ್ಕೆ ಧೂಪ ದೀಪವನ್ನು ಮಾಡಬೇಕು ಸ್ನೇಹಿತರೆ. ಈ ಹೋಳಿ ಹುಣ್ಣಿಮೆಯ ದಿನ ರಾತ್ರಿ 12 ಗಂಟೆ ಸಮಯದಲ್ಲಿ ಮತ್ತು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಅಂದರೆ 5:45ರಿಂದ 6:15ರ ಒಳಗಡೆ ನಿಮ್ಮ ಪೂಜೆ ಕಂಪ್ಲೀಟ್ ಆಗಬೇಕು. ಈ ಸಮಯದಲ್ಲಿ ನೀವು ಎರಡು ವಸ್ತುಗಳನ್ನು ಪೂಜಿಸಿದ್ರು ಅಂದರೆ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಾಗೆ ಈ ದಿನ ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಧಾವಿಸಿ ಬರಬೇಕು ಅಂದರೆ ಮನೆಯ ಮುಖ್ಯ ದ್ವಾರದಲ್ಲಿ ಬಾಗಿಲಿಗೆ ಒಂದು ಸ್ವಸ್ತಿಕ್ ಚಿತ್ರ, ಬಾಗಿಲನ್ನು ಶುಭ್ರಗೊಳಿಸ್ಕೊಂಡು ಅರಿಶಿಣದಿಂದ ಸ್ವಸ್ತಿಕ್ ಚಿತ್ರವನ್ನು ಬರಿಬೇಕಾಗತ್ತೆ. ಹಾಗೆಯೇ ಬಾಗಿಲ ಎರಡೂ ಬದಿಯಲ್ಲಿ ತುಪ್ಪದ ದೀಪಗಳನ್ನು ಬೆಳಗಿಸ್ಬೇಕು. ಎರಡೂ ಬದಿಯಲ್ಲಿ ಎರಡು ದೀಪಗಳನ್ನು ಬೆಳಗಿಸಿದ್ರೆ ಆ ತಾಯಿ ನೇರವಾಗಿ ನಿಮ್ಮ ಮನೆಗೆ ದೃಷ್ಟಿ ಬೀರಿ ನಿಮ್ಮ ಮನೆಗೆ ಬಂದು ಕೂತು ಪಟ್ಟವೇರಿ ಕುಳಿತುಕೊಂಡು ನಿಮ್ಮನ್ನು ಆಶೀರ್ವದಿಸ್ತಾಳೆ, ನಿಮಗೆ ಅಷ್ಟೈಶ್ವರ್ಯವನ್ನು ಕರುಣಿಸ್ತಾಳೆ ಸ್ನೇಹಿತರೆ. 24 ಗಂಟೆಗಳ ಕಾಲ ಈ ಒಂದು ಪೂಜೆಯನ್ನು ನೀವು ಮುಗಿಸ್ಬೇಕಂದ್ರೆ ಅಲ್ಲೇನೆ ಬಿಡಬೇಕು. 24 ಗಂಟೆಯ ನಂತರ ಈ ಕವಡೆಯನ್ನು ತೆಗೆದು ನೀವು ಹಣ ಇಡುವಂಥ ಜಾಗದಲ್ಲಿ ಇಡ್ಬೋದು. ಹಾಗೆ ಈ ಪೊರಕೆಯನ್ನು ಕೂಡ ನೀವು ಒಂದು ಜಾಗದಲ್ಲಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಮಾಡಿ ಅನಂತರವಾಗಿ ಈ ಪೊರಕೆಯನ್ನು ನೀವು ಮನೆಯಲ್ಲಿ ಉಪಯೋಗಿಸಿ, ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಅದೃಷ್ಟ ಕೂಡಿ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ರಾಜ ಭೋಗ ಯೋಗ ನಿಮ್ಮದು ಬರುತ್ತೆ ಸ್ನೇಹಿತರೆ. ಈ ದಿನ ಗಜವಿಮಲ ಯೋಗ ಇರೋದ್ರಿಂದ ಹಣದ ಕೊರತೆ ಅನ್ನೋದು ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ. ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂತಹ ಕಾಲ ನಿಮ್ಮದಾಗುತ್ತೆ. ನಾನಾ ಮೂಲಗಳಿಂದ ಧನ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಈ ದಿನ ಮಾಡ್ಕೊಳ್ಳಿ, ಹಣ ನಿಮ್ಮನ್ನು ಹುಡುಕಿಕೊಂಡು ಬಂದು, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬಂದು ಕೋಟ್ಯಾಧೀಶ್ವರರನ್ನಾಗಿ ಮಾಡುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.